ನನಗೆ ಗೊತ್ತಿದೆ ನಿಮ್ಮ ಒಂದ್ ಸ್ವಲ್ಪ ಮಾನ್ಯ ಅಧ್ಯಕ್ಷೆ,
ಮಾತಾಡಪ್ಪ ನೀನು, ಈ ಕಡೆ ಮಾತಾಡು.
ನಾರಾಯಣ ಸ್ವಾಮಿ ನೀವು ಕುತ್ಕೊಳ್ರಿ, ಎರಡು ನಿಮಿಷ ಅವ್ರು ಮಾತಾಡಿ ಹೇಳಿ.
ಮಾನ್ಯ ಅಧ್ಯಕ್ಷೆ, ನನ್ನ ಹೆಸರನ್ನು ಹೇಳಿದ್ದಾರೆ. ಈಗ ಪನ್ನಣ್ಣರಷ್ಟು ನನಗೆ ಆರ್ಗ್ಯುಮೆಂಟ್ ಮಾಡೋ ಶಕ್ತಿ ಇಲ್ಲ. ನಾನು ಹೇಳೋದು ಅಲ್ಲ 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 ಪನ್ನಣ್ಣವ್ರ
ರಿಜ್ವಾನ್ ರಿಜ್ವಾನ್ ಶಾಸಕ ರಿಜ್ವಾನ್.
ನಿಂಬೆಹಣ್ಣು ಶಕ್ತಿ, ನಿಂಬೆಹಣ್ಣು ಶಕ್ತಿ ಇದೆಯಲ್ಲ.
ಅಡ್ವೊಕೇಟ್ ಪನ್ನಣ್ಣವ್ರ
ನಾರ ನಾರಾಯಣ ಸ್ವಾಮಿ ಅವರು.
ರಿಜ್ವಾನೇ ಇರ್ಬೋದು. ಈಗ ನನಗೆ ಗೊತ್ತಿಲ್ಲ ಅಷ್ಟೊಂದು ಪಾಪ. ಮಾನ್ಯ ಸಭಾಧ್ಯಕ್ಷರೇ, ನಾನು ಹೇಳೋದು ನನ್ನ ಮಗ ತಪ್ಪು ಮಾಡಿದ್ರೆ ಗಲ್ಲಿಗೆ ಹಾಕಿ ನಾನು ಬೇಡ ಅಂತಾನೆಲ್ಲ. ನಾನು ಹೇಳೋದು ಇಷ್ಟೇ, ಒಂದು ಎರಡು ನಿಮಿಷ. ನಾನು ಅದು ನಾನು ವಹಿಸ್ಕೊಳಕ್ ಬಂದಿಲ್ಲ, ಇಲ್ಲಿ ಚರ್ಚೆ ಮಾಡಕ್ ಬಂದಿಲ್ಲ. ನನ್ನ ಮೇಲೆ ಕಳೆದ ಇಪ್ಪತ್ತೈದು ವರ್ಷ ನಾನು ರಾಜಕೀಯ ಶಾಸಕನಾಗಿ ಕೆಲಸ ಮಾಡಿದ್ದೀನಿ, ನಲವತ್ತು ವರ್ಷ ರಾಜಕೀಯ ಜೀವನದಲ್ಲಿದ್ದೀನಿ. ಮಾನ್ಯ ಸಭಾಧ್ಯಕ್ಷರೇ, ನನ್ನ ಮೇಲೆ ಯಾರೋ ಹೆಣ್ಮಗುರು ಕರ್ಕೊಂಬಂದು ಡಿ ಜಿ ಆಫೀಸ್ನಲ್ಲಿ ಡಿ ಜಿ ಬರ್ಸ್ಕತಾನೆ ಕಂಪ್ಲೇಂಟ್ ಅಂದ್ರೆ ಅವ್ನು ಡಿ ಜಿ ಆಗಕ್ಕೆ ನಾಲಾಯಕೇನ್ರಿ? Unfit the D G. ಇಲ್ಲಿ ಯಾಕೆ ಕೊಡ್ತಾನೆ ಅವ್ನ ಕಂಪ್ಲೇಂಟನ್ನ?
ಅಲ್ಲಲ್ಲ ಅಲ್ಲಲ್ಲ
ಅಧ್ಯಕ್ಷರೇ,
ಏನ್ ಹೇಳಕ್ಕೇನ್ರಿ?
ಅಲ್ಲಲ್ಲ ಅಲ್ಲಲ್ಲ ಅಲ್ಲ
ಅಧ್ಯಕ್ಷರೇ, ಇವರು
ನಾನು ಕೆಳಸ್ಕ ರೇ,
ಅಲ್ಲ ಅದನ್ನ ಅದು
ಅವ್ರ I P S ಮಾಡಿ
ಈ ಜನ ಇಲ್ಲಿ ಯಾಕೆ
ಅದು
ಆಗಿದ್ದಾರೆ ಅವರು.
ಬರ್ಸೋದನ್ರಿ?
ಅದು ಬೇರೆ ಅದು ಬೇರೆ
ಅಧ್ಯಕ್ಷರೇ, ಅವ್ರ
ಎಷ್ಟು ನಾವು ಮಾಡ್ಬಾರ್ದು
ತನಿಖೆ ನಡೀತಾ ಇದೆ,
I P S ಮಾಡಿ
ಈ ಪಾಪದ ಕೆಲಸ ಮಾಡೋಣ.
ಅದು ಬೇರೆ ತನಿಖೆ
ಸರ್ಕಾರ ಅಧಿಕಾರ ಕೊಟ್ಟಿದೆ ಅವ್ರಿಗೆ.
ಅನ್ಫಿಟ್ the D G,
ನಡೀತಾ ಇದೆ. ಅಲ್ಲ, ಅಲ್ಲೇ ಅದನ್ನ ಮಾತಾಡುವಂತ್ರಿ.
ಅಧ್ಯಕ್ಷರೇ, ಈ ಬಾರಿ ವಾಪಸ್ ತಗೋಬೇಕು ಅವರು.
ನಾಚಿಕೆ ಆಗ್ಬೇಕು ಅವತ್ತು.
ಅಲ್ಲಲ್ಲ,
ನೀವು ಹೇಳ್ತೀರಿ ಉಪ ಮುಖ್ಯಮಂತ್ರಿ ಧೈರ್ಯ ಅಂತಾರೆ ಹೇಳ್ರಿ.
ಅಧ್ಯಕ್ಷರೇ, ಈ ಬಾರಿ ವಾಪಸ್ ತಗೋಬೇಕು ಅವರು.
ಬೇಡ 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 ಬೇಡ, ಆ ರೀತಿ ಆ ರೀತಿ
ನಾನ್ ನಾನು ಆರೋಪಿ ಅಲ್ಲ ರೀ, ರೇ ಕೂತ್ಕೊಳ್ರಿ,
ಡಿ I G ಅಂದ್ರೆ
ಆ ರೀತಿ ಅಲ್ಲ ರೇವಣ್ಣವ್ರ,
ಯಾವ ಆರೋಪಿ ಅಲ್ಲ. ರಾತ್ರಿ ಕರ್ಕೊಂಬಂದ್ಬಿಟ್ಟು ಇದನ್ನ ಕೇಸ್
ನಿಮ್ ಮಕ್ಳುಗಳು ಯಾವ್ದಕ್ ಲಾಯಕ ಅವರೇ ಕೇಳಿ ಫಸ್ಟ್.
ಅಲ್ಲಲ್ಲ, ಆ ರೀತಿ ಮಾತಾಡೋದು ಆ ರೀತಿ ಮಾತಾಡೋದು ಅಧಿಕಾರಿಗಳಿಗೆ ಸರಿಯಲ್ಲ.
ಮಾಡಿದ ನಾಚಿಕೆ ಆಗುತ್ತೆ ಅವ್ರಿಗೆ. ಇದೊಂದು ಸರ್ಕಾರನ ನಾಚಿಕೆ ಆಗುತ್ತೆ ಸ್ವಾಮಿ.
ಅಧ್ಯಕ್ಷರೇ,
ಅಲ್ಲ, ತಾವು ಅಲ್ಲ
ತರ್ತೀನಿ ಇವತ್ತು. ಇದು ಇಂಥ ಇಂಥ ನೀಚಗೆಟ್ಟ ಸರ್ಕಾರ ಇದು,
ಅಧ್ಯಕ್ಷರೇ,
ಅಲ್ಲಲ್ಲ, ಸರ್ಕಾರಕ್ಕೆ ಯಾಕೆ ಹೇಳ್ತೀರಿ?
ಇಂಥ ನೀಚಗೆಟ್ಟ ಸರ್ಕಾರ.
ಅಧ್ಯಕ್ಷರೇ,
ಸರ್ಕಾರಕ್ಕೆ ಯಾಕೆ ಹೇಳ್ತೀರಿ?
ಒಬ್ಬ ಡಿ ಜಿ D G
ಡಿ I G
ಅಲ್ಲ,
ಮಾಡವ್ರು ನೀವು,
ಸರ್ಕಾರದ ಮಧ್ಯೆ ರೇವಣ್ಣ.
ಚರ್ಚೆ ನಿಮ್ ನಾಚಿಕೆ ಆಗ್ಬೇಕು.
ನೀಚೆಗೆಟ್ಟು ಕೆಲಸ ಮಾಡಿದ್ರು ನಿಮ್ಮ ಮಗ.
ಕೂತ್ಕೊಳ್ರಿ,
ಇದೊಂದು ಸರ್ಕಾರ ಇದು.
ಮಾನ ಮರ್ಯಾದೆ ಕೆಲಸ
ಕೂತ್
ನಾನು ಯಾವ ಆರೋಪಿನ್ರಿ?
ನೀಚ್ ಕೆಟ್ಟ ಕೆಲಸ ಮಾಡಿದ್ದವ್ರು ನೀವು.
ಅಲ್ಲ, ಕೂತ್ಕೊಳ್ರಿ.
ಏ ಕೂತ್ಕೊಳ್ರಿ ನೀವು, ನಿಮ್ಮಿಂದ ಹೇಳ್ತಾರೆ.
ಅವ್ರ I P S ಮಾಡ್ಕೊಂಡ್ ಬಂದಿದ್ದಾರೆ. ಸನ್ಮಾನ್ಯ ಅಧ್ಯಕ್ಷ.